ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಹುಟ್ಟುಹಬ್ಬ ಅಂದ್ರೆ ತುಂಬಾ ಸ್ಪೆಷಲ್. ಅದರಲ್ಲೂ ಮಕ್ಕಳಿಗಂತೂ ಅದು ತುಂಬಾ ಅತ್ಯಂತ ಖುಷಿಯ ಕ್ಷಣವೇ ಹೌದು. ಪೋಷಕರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನ ಮನೆಯಲ್ಲಿ ಕೇಕ್ ಕತ್ತರಿಸಿ, ಅಕ್ಕಪಕ್ಕದವರು ಬಂಧು ಮಿತ್ರರನ್ನ ಕರೆಸಿ ಕೇಕ್ ಹಂಚಿ ಸಿಹಿ ಹಂಚಿ ಆಚರಿಸುವುದು ಸಹಜ. ಆದರೆ ಇಲ್ಲೊಬ್ರು ಪೋಷಕರು ತಮ್ಮ ಮಗನ ಹುಟ್ಟುಹಬ್ಬವನ್ನ ಆತ ಓದುತ್ತಿರುವ ಶಾಲೆಯ ಮಕ್ಕಳೆಲ್ಲರಿಗೂ ಸಿಹಿ ಊಟ ಉಣಬಡಿಸುವ ಮೂಲಕ ಬಹಳ ವಿಶೇಷವಾಗಿ ಆಚರಿಸಿದ್ದಾರೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಮಾಡದಕೆರೆ ಹೋಬಳಿಯ ನಾಕಿಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದೇ ಗ್ರಾಮದ ವಾಸಿಯಾದ ಮಾಹಿತಿ ಹಕ್ಕು ಬಳಕೆದಾರ ಹಾಗೂ ಸಾಮಾಜಿಕ ಕಾರ್ಯಕರ್ತ ನಾಕಿಕೆರೆ ಮೂಡಲಗಿರಿಯಪ್ಪನವರು ತಮ್ಮ ಮಗನಾದ ತರುಣ್ ಎನ್ಎಂ ಅವರ 7ನೇ ವರ್ಷದ ಹುಟ್ಟುಹಬ್ಬವನ್ನ ಶಾಲಾ ಮಕ್ಕಳಿಗೆ ಸಾಮೂಹಿಕವಾಗಿ ಸಿಹಿ ಊಟ ಹಂಚುವ ಮೂಲಕ ಅರ್ಥಗರ್ಭಿತವಾಗಿ ಆಚರಿಸಿದ್ದಾರೆ.
ಹೋಗಪ್ಪ.
ಬಳಿಕ ಮಾತನಾಡಿದ ನಾಕಿಕೆರೆ ಮೂಡಲಗಿರಿಯಪ್ಪನವರು, ಪೋಷಕರುಗಳು ದುಂದು ವೆಚ್ಚ ಮಾಡಿ ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸುವ ಬದಲು ಮಕ್ಕಳೊಂದಿಗೆ ಬೆರೆತು ಆಚರಿಸಿ ಸಮಾಜಕ್ಕೆ ಮಾದರಿಯಾಗಿ. ಇಂತಹ ಸಮಾಜಮುಖಿ ಚಿಂತನೆಯನ್ನ ಅಳವಡಿಸಿಕೊಂಡಾಗ ನಿಮ್ಮನ್ನ ನೋಡಿ ಮಕ್ಕಳು ಸಹ ಅದನ್ನೇ ಅನುಸರಿಸುತ್ತಾರೆ. ಹಾಗಾಗಿ ಈ ರೀತಿ ಸಾಮೂಹಿಕವಾಗಿ ನಿಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರೆ ಅದಕ್ಕೆ ಸಾರ್ಥಕತೆ ಸಿಗುತ್ತದೆ ಎಂದು ತಿಳಿಸಿದರು.
ನನ್ನ ಮಗಂದು ಇವತ್ತು 7ನೇ ವರ್ಷದ ಹುಟ್ಟುಹಬ್ಬ. 6 ವರ್ಷ ತುಂಬಿ 7 ವರ್ಷ ತುಂಬಿದೆ. ನನ್ನ ಮಗನ ಹುಟ್ಟುಹಬ್ಬವನ್ನು ನಮ್ಮ ಶಾಲೆ ಮಕ್ಕಳಿಗೆ ಸಿಹಿಯನ್ನು ಹಂಚೋದ್ರ ಮೂಲಕ ಸಾಮೂಹಿಕವಾಗಿ ಆ ಸಂಭ್ರಮವನ್ನು ಅನುಭವಿಸ್ಬೇಕು ಅಂತೇಳಿ ನಾನು ಮುಖ್ಯೋಪಾಧ್ಯಾಯರನ್ನು ಕೇಳಿಕೊಂಡೆ. ಅದರಂತೆ ಅವರು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿ ಮಾಡಿ ಇಂಥ ಕಾರ್ಯಕ್ರಮಗಳನ್ನು ಶಾಲಾ ಮಟ್ಟದಲ್ಲಿ ನಡೆದರೆ ತುಂಬ ಅನುಕೂಲ. ನಿಮ್ಮ ಮನೇಲಿ ಮಾಡಿದರೆ ನಿಮ್ಮ ಮಗು ಒಂದು ಸಂಭ್ರಮ ಪಡ್ತಿತ್ತು. ಈಗ ಶಾಲೆಯಲ್ಲಿ ಮಾಡಿರೋದ್ರಿಂದ ಅವನ ಸಹಪಾಠಿಗಳು, ಅವರ ಸ್ನೇಹಿತರು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಹೀಗಾಗಿ ಇದನ್ನು ಶಾಲೆಯಲ್ಲಿ ನೀವು ಮಾಡಿ ಅಂತೇಳಿ ಪೂರ್ಣ ಪ್ರಮಾಣದ ಸಹಕಾರವನ್ನು ನಮಗೆ ಸಿಬ್ಬಂದಿ ವರ್ಗ ಮತ್ತು ಮುಖ್ಯೋಪಾಧ್ಯಾಯರು ಸಹಕಾರವನ್ನು ಕೊಟ್ಟರು. ಅದೇ ರೀತಿ ಕೂಡ ಕಳೆದ ಬಾರಿ ಒಂದು 7ನೇ ವರ್ಷದ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮದಲ್ಲಿ ನಾನು ಆಚರಣೆ ಮಾಡಿದೆ. ಈ ಬಾರಿ ನನ್ನ ಮಗನ ಹುಟ್ಟುಹಬ್ಬವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಬೇಕಂತೇಳಿ ನನ್ನ ಕುಟುಂಬಸ್ಥರೊಂದಿಗೆ, ನಮ್ಮ ಮನೆಯವರೊಂದಿಗೆ ಮಾತಾಡಿದಾಗ ಅವರು ಮಾಡಿ ಪರವಾಗಿಲ್ಲ, ಇಂತಹ ಒಂದು ಒಳ್ಳೆ ಸಮಾಜಮುಖಿ ಚಿಂತನೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಹೆಮ್ಮೆ ವಿಚಾರ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ನಾನು ನಮ್ಮ ಶಾಲೆ ಮಕ್ಕಳು ಎಲ್ಲರಿಗೂ ಕೂಡ ಸಿಹಿಯನ್ನು ವಿತರಿಸೋದ್ರ ಮೂಲಕ ಅವರೊಟ್ಟಿಗೆ ನಾನು ಕೂಡ ಸಿಹಿಯನ್ನು ಉಂಡಂಥದ್ದು ನಿಜಕ್ಕೂ ಕೂಡ ನನ್ನ ಮಗನ ಒಂದು ಹುಟ್ಟುಹಬ್ಬದ ಒಂದು ಜೀವನಕ್ಕೆ ಒಂದು ಸಾರ್ಥಕತೆ ಬಂತು ಅಂತ ತುಂಬ ಸಂತೋಷ ಆಗುತ್ತೆ. ಈ ನಿಟ್ಟಿನಲ್ಲಿ ಬಹಳ ಹೆಮ್ಮೆ ಅನಿಸುತ್ತೆ. ಇವತ್ತು ಎಲ್ಲೋ ಒಂದು ಕಡೆ ನಾನು ದುಂದು ವೆಚ್ಚ ಮಾಡಿ ಪೋಲ್ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಮಗನ ಹುಟ್ಟುಹಬ್ಬಕ್ಕೆ ಒಂದು ಚಿಂತನೆಯನ್ನು ಇಟ್ಕೊಂಡು ಸಮಾಜಮುಖಿ ಚಿಂತನೆಯನ್ನು ಇಟ್ಕೊಂಡು ಮಾಡೋದ್ರಿಂದ ನನ್ನ ಮಗುಗೂ ಕೂಡ ಅದು ಮುಂದಿನ ದಿನಮಾನದಲ್ಲಿ ಅದೊಂದು ಪರಿಣಾಮ ಬೀರುತ್ತೆ ಅನ್ನೋ ಒಂದು ಚಿಂತನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ನಾಕಿಕೆರೆಯಲ್ಲಿ ಮಕ್ಕಳಿಗೆ ಕೇಸರಿ ಭಾತು ಮತ್ತು ಉಪ್ಪಿಟ್ಟಿನ ವ್ಯವಸ್ಥೆ ಮಾಡೋದ್ರ ಮೂಲಕ ನನ್ನ ಮಗನ ಹುಟ್ಟುಹಬ್ಬವನ್ನು ಆಚರಿಸಿರೋದು ನಿಜಕ್ಕೂ ಕೂಡ ನನಗೆ ಒಂದು ಸಂತಸ ತಂದಿದೆ. ಇದರಿಂದ ನನಗೆ ಆತ್ಮ ತೃಪ್ತಿ ತುಂಬಿದೆ ಅಂತೇಳಿ ನಾನು ಮಾತಾಡಲಿಕ್ಕೆ ಬಯಸ್ತೀನಿ. ಖಂಡಿತ ಬೇರೆ ಪೋಷಕರಿಗೆ ನಾನು ಏನು ಹೇಳಕ್ ಬಯಸ್ತೀನಿ ಅಂತಂದ್ರೆ, ಎಲ್ಲೆಲ್ಲೋ ಹೋಗಿ ನಿಮ್ಮ ಮಕ್ಕಳು ಹುಟ್ಟುಹಬ್ಬ ಆಚರಿಸೋದ್ಕಿಂತ ಹೆಚ್ಚಾಗಿ ದಯವಿಟ್ಟು ಮಕ್ಕಳ ಒಟ್ಟಿಗೆ ಬೆರೆತು ಮಕ್ಕಳ ಜೊತೆಗೆ ನೀವು ಹುಟ್ಟುಹಬ್ಬ ಮಾಡೋದ್ರಿಂದ ಸಮಾಜಕ್ಕೆ ಮತ್ತೊಂದು ಸೊಸೈಟಿಗೆ ಒಂದು ಮಾದರಿಯಾಗಿಯೂ ಪೋಷಕರಾಗಿ ಬರ್ಬೋದು. ಇಂಥ ಕೆಲಸ ಕಾರ್ಯಗಳನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಪೋಷಕರಲ್ಲಿ ಇದೊಂದು ಮನನ ಆಗ್ಬೇಕು. ಪೋಷಕರು ಇಂಥ ಒಂದು ಸಮಾಜಮುಖಿ ಚಿಂತನೆಯನ್ನು ಅಳವಡಿಸ್ಕೊಂಡಾಗ ನಿಮ್ಮನ್ನ ಮಕ್ಕಳು ಫಾಲೋ ಮಾಡ್ತಾರೆ. ಹಾಗಾಗಿ ಮುಂದೆ ಬರುವಂತ ಎಲ್ಲ ಪೋಷಕರು ಕೂಡ ಈ ರೀತಿಯಾಗಿ ಸಾಮೂಹಿಕವಾಗಿ ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ರೆ ನಿಜಕ್ಕೂ ಕೂಡ ನಿಮ್ಮ ಮಕ್ಕಳ ಹುಟ್ಟುಹಬ್ಬಕ್ಕೆ ಒಂದು ನಿಜವಾದ ಸಾರ್ಥಕತೆ ಬರುತ್ತೆ ಅಂತೇಳಿ ಪೋಷಕರಲ್ಲಿ ತಿಳಿಸ್ತಾ ಬಯಸ್ತೀನಿ.
ಒಟ್ಟಾರೆ ಈ ವಿಶೇಷ ಹುಟ್ಟುಹಬ್ಬದ ಆಚರಣೆಯನ್ನ ಕಂಡು ಶಾಲಾ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿಗಳು ಮೆಚ್ಚುಗೆಯ ನುಡಿಗಳನ್ನಾಡಿದರು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳೆಲ್ಲರೂ ತನ್ನ ಸಹಪಾಠಿ ತರುಣ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಸಂಭ್ರಮಿಸಿದರು.
ನಾನು ಸಿದ್ಲಿಂಗಪ್ಪ ಅಂತಂದೇಳಿ ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ. ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ವಿಶೇಷವಾದ ದಿನ. ನಮ್ಮ ತರುಣ್ NM ಅನ್ನೋ ವಿದ್ಯಾರ್ಥಿಯ ಹುಟ್ಟುಹಬ್ಬ ಕಾರಣದಿಂದ ನಮ್ಮ SDMC ಉಪಾಧ್ಯಕ್ಷರಾದಂಥ ಶ್ರೀಯುತ ಮೂಡ್ಲಗಿರಿಯಪ್ಪನವರು ಸಿಹಿ ಊಟವನ್ನು ಮಕ್ಕಳಿಗೆ ಅರೇಂಜ್ ಮಾಡಿರ್ತಾರೆ. ಅವರು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯ ಮಕ್ಕಳಿಗೆ ಅವರ ಮಕ್ಕಳ ಹುಟ್ಟುಹಬ್ಬದ ದಿನದಂದು ಏನಾದರೂ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ತಾ ಇರ್ತಾರೆ. ಈ ದಿನ ಅವರು ಸಿಹಿ ಊಟವನ್ನು ಮಾಡಿಸಿರ್ತಾರೆ. ಕಳೆದ ವರ್ಷ ಎಲ್ಲ ಮಕ್ಕಳಿಗೂ ಕೂಡ ನೋಟ್ ಪುಸ್ತಕ, ಪೆನ್ನು ಈ ಥರ ಕೊಟ್ಟಿದ್ದರು. ಹಾಗೆ ಪ್ರತಿ ವರ್ಷವೂ ಏನಾದರೂ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿರ್ತಾರೆ. ಅವ್ರಿಗೆ ನಮ್ಮ ಶಾಲೆ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವ್ರಿಗೂ ಮತ್ತು ಅವರ ಕುಟುಂಬ ವರ್ಗದವ್ರಿಗೂ ಮತ್ತು ಅವ್ರ ಮಕ್ಕಳಿಗೂ ನಮ್ಮ ಶಾಲೆ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಅವ್ರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸ್ಲಿ ಅಂತಂದೇಳಿ ಕೇಳ್ಕೊಳ್ತೀನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಕಿಕೆರೆ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಓದ್ತಿರುವಂತಹ ನನ್ನ ಮುದ್ದಿನ ವಿದ್ಯಾರ್ಥಿಯಾದ ತರುಣ್ NM ಇವನ ಒಂದು ಜನ್ಮ ದಿನಾಚರಣೆಯನ್ನು ಅವರ ತಂದೆಯವರು ಇವತ್ತು ನಮ್ಮ ಎಲ್ಲ ಮುದ್ದಿನ ಮಕ್ಕಳಿಗೂ ಸಿಹಿ ಊಟದೊಂದಿಗೆ ಇವತ್ತು ಆಚರಿಸ್ತಾ ಇದ್ದಾರೆ ಶಾಲೆಯಲ್ಲಿ. ತುಂಬ ಸಂತೋಷ ಇದೇ. ಅವನು ಕೇವಲ ಮನೆಯಲ್ಲಿ ಆಚರಿಸೋದ್ರಿಂದ ಅವನೊಬ್ಬನ ಸಂಭ್ರಮಿಸ್ತಿದ್ದ, ಆದರೆ ಶಾಲೆಯಲ್ಲಿ ಆಚರಿಸೋದ್ರಿಂದ ಅವನ ಸಹಪಾಠಿಗಳು, ಅಣ್ಣರು, ಅಕ್ಕರು ಎಲ್ಲರೂ ಕೂಡ ಇವತ್ತು ಸಿಹಿಯನ್ನು ಊಟ ಮಾಡೋದ್ರೊಂದಿಗೆ ಅವನ ಜನ್ಮ ದಿನಾಚರಣೆಗೆ ಒಂದು ವಿಶೇಷ ಅರ್ಥವನ್ನು ಅವ್ರ ತಂದೆಯವರು ಇವತ್ತು ನೀಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಮ್ಮ ಹೆಸರು ರಾಜಪ್ಪ ಅಂತ. ಇಲ್ಲಿ ಈಗ 3 ವರ್ಷಗಳ ಕಾಲ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈಗ ನಮ್ಮ SDMC ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುಳ್ಳಿಗಿರಪ್ಪನವರು ಮಗ ಈ ಒಂದು ದಿನ ನಮ್ಮ ಶಾಲೆಗೆ ಹೋದನೇ ವರ್ಷ ಏನು ಮಾಡಿದರು ಅಂತಂದರೆ, ಆಶ್ರಮ ಶಾಲೆಯಲ್ಲಿ ಅವರು ಒಂದು ಬರ್ತಡೇಯನ್ನು ಮಾಡ್ಕೊಂಡಿದ್ರು. ಈ ವರ್ಷ ನಮ್ಮ ಶಾಲೆಯಲ್ಲಿ ಒಂದು ಅವರ ಮಗನ ಒಂದು ಬರ್ತಡೇಯನ್ನು ಮಾಡೋಕ್ಕೆ ನಮಗೆಲ್ಲರನ್ನೂ ಕೂಡ ಕೇಳಿದರು. ಆಯಿತು ಮಾಡಿ, ಒಳ್ಳೆಯ ಇದು ಅಂತ ನಾವು ಎಲ್ಲರಿಗೂ ಕೂಡ ಅವರು ಪ್ರೋತ್ಸಾಹ ಕೊಟ್ವಿ. ಅದರಂತೆ ಅವರ ಒಂದು ಮಗನ ಒಂದು ಬರ್ತಡೇಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡು ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಕೂಡ ಅವರ ಸಿಹಿಯನ್ನು ಹಂಚಿಕೆಯ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋಕ್ಕೆ ಎಲ್ಲರೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ, ಅವರ ಕುಟುಂಬದವರು ಎಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ನಮಸ್ತೆ, ನನ್ನ ಹೆಸರು ಅಕ್ಷತಾ. GHPS Nakikere ಶಾಲೆಯಲ್ಲಿ ಶಿಕ್ಷಕಿಯಾಗಿ ಈಗ ಕಳೆದ ಒಂದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಇದೊಂದು ಅದ್ಭುತವಾದಂಥ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ನಾನು ಫಸ್ಟ್ನೇ ವರ್ಕ್ ಇಲ್ಲಾಗಿರೋದ್ರಿಂದ ನಂದು ಯಾವ ಶಾಲೆಯಲ್ಲೂ ಈ ರೀತಿ ಕೇಳಿರಲಿಲ್ಲ. ಆದರೆ ಇಲ್ಲಿ ಒಂದು ಮಗುವಿನ ಹುಟ್ಟಿದ ಹಬ್ಬಕ್ಕೆ ಅವರ ತಂದೆಯವರು ತರುಣ್ NM ಅಂತ ಅವ್ರ ತಂದೆಯವರು ಏನು ಮಾಡ್ತಿದ್ದಾರೆ ಅಂದರೆ ಎಲ್ಲ ಮಕ್ಕಳಿಗೂ ಸಹ ಸಿಹಿ ಊಟವನ್ನು ವಿತರಿಸ್ತಾ ಇದ್ದಾರೆ. ಹಾಗಾಗಿ ಇದೊಂದು ಖುಷಿಯ ಸಂಗತಿ ಅಂತ ಹೇಳ್ಬೋದು. ಇದು ಎಲ್ಲ ಪೋಷಕರಿಗೂ ಸಹ ಪ್ರೇರಣೆಯನ್ನು ನೀಡುತ್ತೆ. ಹಾಗಾಗಿ ಎಲ್ಲ ಪೋಷಕರು ಸಹ ತಮ್ಮ ಮಕ್ಕಳ ಹುಟ್ಟುಹಬ್ಬದಂದು ಎಲ್ಲ ಬೇರೆ ಮಕ್ಕಳಿಗೂ ಸಹ ಯಾವುದಾದ್ರೂ ಒಂದು ಸಿಹಿ ಹಂಚೋದ್ರ ಮೂಲಕ ಅಥವಾ ಅವ್ರಿಗೆ ಏನಾದರೂ ಒಂದು ಕೊಡುಗೆ ಕೊಡೋದ್ರ ಮೂಲಕ ಒಂದು ಅವರ ದಿನ ಹುಟ್ಟುಹಬ್ಬವನ್ನು ಆಚರಿಸಿದ್ರೆ ಇನ್ನೂ ಸಂತೋಷ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳ್ಕೊತಾ ಇದ್ದೀನಿ.